ಮಕ್ಕಳ ಮೈಂಡ್ ಶಾರ್ಪ್ ಆಗಬೇಕು, ಅವರು ಸ್ಮಾರ್ಟಾಗಿ ಯೋಚನೆ ಮಾಡಬೇಕು, ಜೊತೆಗೆ ಅವರ ವೆಯ್ಟ್ ಗೇನ್ ಕೂಡ ಚೆನ್ನಾಗಿರಬೇಕು ಅಂದರೆ ಮನೆಯಲ್ಲೇ ಡ್ರೈ ಫ್ರೂಟ್ಸ್ ಪೌಡರ್ನ ಹೇಗೆ ಮಾಡೋದು ಅನ್ನೋದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಜನ ಡ್ರೈ ಫ್ರೂಟ್ಸ್ ಮಾಡೋಲ್ಲಿ ಏನು ತಪ್ಪು ಮಾಡ್ತಾರೆ, ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದನ್ನು ಸಹ ಇಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ ಮಖಾನಾನ ಒಂದು ದೊಡ್ಡ ಕಪ್ನಲ್ಲಿ ತೊಗೊಂಡಿದ್ದೀನಿ. ಮಖಾನ ಬೋನ್ ಒಂದು ಆರೋಗ್ಯನ ಹೆಚ್ಚು ಮಾಡುತ್ತೆ. ಇನ್ನು ಒಳ್ಳೆ ಪ್ರೋಟೀನ್ ಕ್ಯಾಲ್ಶಿಯಮ್ನ ಕೊಡುವಂಥ ಗೋಡಂಬಿನೂ ಕೂಡ ನಾನಿಲ್ಲಿ ಒಂದು ಕಾಲು ಕಪ್ಪಲ್ಲಿ ತೊಗೊಂಡಿದ್ದೀನಿ. ಮಖಾನ ಮಾತ್ರ ದೊಡ್ಡ ಕಪ್ಪಲ್ಲಿ ತೊಗೊಂಡು ಇನ್ನೆಲ್ಲ ಮೆಷರ್ನ ನಾನು ಈ ಸಣ್ಣ ಕಪ್ಪಲ್ಲೇ ತೊಗೊಂಡಿದ್ದೀನಿ. ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿ ಮಕ್ಕಳ ಮೈಂಡನ್ನ ಶಾರ್ಪ್ ಮಾಡುತ್ತೆ, ಸೊ ಒಳ್ಳೆ ಪ್ರೋಟೀನ್ ಸಹ. ಇನ್ನು ಮೈಂಡ್ ಶೇಪಲ್ಲೇ ಇರುವಂಥ ವಾಲ್ನಟ್ ಸಹ ಮಕ್ಕಳಿಗೆ ಜಿಂಕ್ನ ಕೊಡುತ್ತೆ. ಒಂದು ಫ್ಯಾಟಿ ಆ್ಯಸಿಡ್ ಏನಂತ ಹೇಳ್ತಾರೆ, ಹೆಲ್ತಿ ಫ್ಯಾಟಿ ಮೈಂಡಿಗೆ ಬೇಕಾಗೋದು, ಅದನ್ನು ಇಲ್ಲಿ ಸಹ ಹಾಕಿದ್ದೀನಿ. ಜೊತೆಗೆ ಪಿಸ್ತಾನ ಸಹ ತೊಗೊಂಡಿದ್ದೀನಿ. ಎಂಡಲ್ಲಿ ನಾನು ಹುರಿಗಡ್ಲೆನ ತೊಗೊಂಡಿದ್ದೀನಿ. ಏಕೆಂದರೆ ಈ ಎಲ್ಲ ಡ್ರೈ ಫ್ರೂಟ್ಸ್ನ ನೀವು ಹುರಿದು ಪುಡಿ ಮಾಡ್ತಾ ಹೋದರೆ ಅದರಲ್ಲಿ ಆಯಿಲ್ ಸೆಕ್ರೇಷನ್ ಆಗುತ್ತೆ. ಅದರಿಂದ ಪೌಡ್ರ್ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ, ಅಥವಾ ಪೌಡ್ರ್ ಥರನೇ ಬರೋಲ್ಲ, ಒಂಥರ ಚಟ್ನಿ ಥರ ಆಗಿಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಹುರಿಗಡ್ಲೆನ ಸೇರಿಸ್ತೀರಿ. ಇದು ಒಳ್ಳೆ ಪ್ರೋಟೀನ್ನ ಅಂಶ ಕೂಡ. ಇದು ಮಕ್ಕಳ ಡೈಜೆಸ್ಟಿವ್ ಅಂದರೆ ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಸೊ ಈ ಎಲ್ಲ ಐಟಮ್ಗಳನ್ನ ಮಂದ ಉರಿಯಲ್ಲಿ ಒಂದು ದಪ್ಪ ಪಾತ್ರೆಯಲ್ಲಿ ನಾರ್ಮಲ್ಲಾಗಿ ಒಂದು 3ರಿಂದ 4 ನಿಮಿಷಗಳ ಕಾಲ ಪ್ರತಿಯೊಂದನ್ನು ಹುರ್ಕೊಳ್ಳಿ. ನಾನಿಲ್ಲಿ ಎಂಡಲ್ಲಿ ಮಾತ್ರ 4 ಜೀರಿಗೆ, ಒಂದು ಏಲಕ್ಕಿಯಲ್ಲಿ ಒಳಗಿರುವಂಥ ಬೀಜಗಳು, ಒಂದು 4 ಓಂಕಾಳನ್ನು ಮಾತ್ರ ಜಸ್ಟ್ ಆಫ್ ಮಾಡಿದ್ಮೇಲೆ, ಗ್ಯಾಸೆಲ್ಲ ಆಫ್ ಮಾಡಿದ್ಮೇಲೆ ನೋಡಿ ಈ ಥರ ಬೆಚ್ಚಗೆ ಮಾಡಿಕೊಂಡು ಸೇರಿಸಿದ್ದೀನಿ. ಇದರಿಂದ ಘಮನೂ ಬರುತ್ತೆ, ಮಕ್ಕಳ ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ ಜೀರಿಗೆ ಮತ್ತು ಅಜ್ವೈನ್ ಹಾಕಿರೋದ್ರಿಂದ. ಸೊ ಜಾಸ್ತಿ ಬೇಡ, ಜಸ್ಟ್ 5-5 ಏಲಕ್ಕಿ ಒಳಗಡೆ ಇರೋ ಒಂದು ಏಲಕ್ಕಿ ಇರೋದನ್ನು. ಸೊ ಎಂಡ್ ಆಫ್ the ಹುರಿದಾದ್ಮೇಲೆ ಈ ಥರ ಕಾಣುತ್ತೆ. ಯಾವುದನ್ನು ಓವರಾಗಿ ಸೀದ್ಸೋ ಥರ ಮಾಡೋದು ಬೇಡ, ಕಚ್ಚಾಗೂ ಬಿಡೋದು ಬೇಡ. ಎಷ್ಟು ಬೇಕೋ ಅಷ್ಟು ಘಮ ಬರೋವಷ್ಟು ಹುರ್ಕೊಂಡು ಅದನ್ನು ನೀವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮಿಲ್ಲಲ್ಲೆಲ್ಲ ಹಾಕ್ಸೋ ಅಗತ್ಯನೇ ಇಲ್ಲ. ಎಲ್ಲ ಐಟಮ್ನು ನೀವು ಮನೆಯಲ್ಲೇನೆ ಮಾಮೂಲಿ ಮಿಕ್ಸಿ ಜಾರಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ, ಓವರಾಗೂ ಮಾಡಬೇಡಿ. ಯಾಕಂದರೆ ಆಯಿಲ್ ಸೆಕ್ರೇಷನ್ ಆಗಿ ಅದು ತುಂಬ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ನಾನು ಮಾಡಿದಾಗ ನನ್ನ ಕನ್ಸಿಸ್ಟೆನ್ಸಿ ಈ ಥರ ಇತ್ತು, ಪೌಡರ್ ರೀತಿ. ಇದನ್ನು ನಾನು ಜರಡಿ ತಗೊಂಡ್ಮೇಲೆ ಎಂಡ್ ಪ್ರಾಡಕ್ಟ್ ಈ ಥರ ಕಾಣ್ತಾಯಿತ್ತು. ಸೊ ಇದು ಮಕ್ಕಳ ವೆಯ್ಟ್ ಗೇನ್ಗಾಗಲಿ ತುಂಬಾ ಒಳ್ಳೆಯದು. ಮಕ್ಕಳ ಮೈಂಡ್ ಶಾರ್ಪ್ ಆಗುತ್ತೆ, ಬುದ್ಧಿವಂತ ಮಕ್ಕಳಾಗ್ತಾರೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಮುಂದೆ ಮಕ್ಕಳು ಹೋಗಿ ಓದ್ತಾ ಇಲ್ಲ, ಅದು ಮಾಡ್ತಿಲ್ಲ, ಸ್ಮಾರ್ಟಾಗಿ ಯೋಚನೆ ಮಾಡ್ತಿಲ್ಲ ಅನ್ನೋದಕ್ಕಿಂತ ತುಂಬ ಬೇಗನೆ ಇದನ್ನು ಶುರು ಮಾಡೋದು ಒಳ್ಳೆಯದು. 6 ತಿಂಗಳು 12 ತಿಂಗಳ ಮಕ್ಕಳಿಗೂ ಸಹ ನೀವು ಕೊಡ್ಬೋದು. ಈಗ ನಮ್ಮ ಮಗು 7 ತಿಂಗಳಿರೋದ್ರಿಂದ ನಾನು ಅವಳಿಗೆ ಈ ಪೌಡರ್ನ ಮಾಡಿದ್ದೀನಿ. ಇದನ್ನು ತಿಳಿ ಹಾಲಲ್ಲಿ, ಅಂದರೆ ಸ್ವಲ್ಪ ಹಾಲು ಹಾಕಿ ಅದಕ್ಕೆ ಜಾಸ್ತಿ ನೀರು ಹಾಕಿ ಒಂದೆರಡು ಸ್ಪೂನ್ ಇದರಲ್ಲಿ ಬೆರೆಸಿ ನಾರ್ಮಲಾಗಿ ಬೇಯಿಸ್ತೀನಿ. ನಾನು ಈ ಹಂತದಲ್ಲಿ ಒಂದೆರಡು ಡ್ರಾಪಷ್ಟು ತುಪ್ಪ ಕೂಡ ಸೇರಿಸಿದ್ದೀನಿ ಮಗುಗೆ, ಚೆನ್ನಾಗಿ ಡೈಜೆಷನ್ ಆಗಲಿ, ಒಳ್ಳೆ ಬೆನಿಫಿಟ್ ಸಿಗಲಿ ಅಂತ.
ತುಂಬ ತಿನ್ನಿಸ್ಬೇಕು ಅಂತ ಅಗತ್ಯ ಇಲ್ಲ, ಬಟ್ ನೀವು ಒಂದು 2 ಸ್ಪೂನಷ್ಟು ಮಾಡಿಕೊಂಡು ಪ್ರತಿದಿನ ತಿನ್ನಿಸಿದ್ರೆ ಸಾಕು. ಇಲ್ಲಿನ ಕ್ವಾಂಟಿಟಿ ನಾನು ಮಾಡಿರೋದು ಒಂದು ವಾರದಿಂದ 10 ದಿನಕ್ಕಾಗುತ್ತೆ. ಜಾಸ್ತಿ ಮಾಡೋ ಅಗತ್ಯ ಇಲ್ಲ, ಯಾಕಂದರೆ ಅದು ಸೊ ಎಂಡ್ ಪ್ರಾಡಕ್ಟ್ ನೋಡಿ ಈ ಥರ ಆಗಿದೆ. ಈ ಕನ್ಸಿಸ್ಟೆನ್ಸಿ ನಮ್ಮ ಮಗುವಿಗೆ 7.5 ತಿಂಗಳು, 8 ತಿಂಗಳು ಆಗ್ತಾಯಿದೆ. ಅವಳು ಈ ಕನ್ಸಿಸ್ಟೆನ್ಸಿಯಲ್ಲಿ ತಿಂತಾಳೆ. ಇದನ್ನು ಮಾಡಿ ಮಕ್ಕಳಿಗೆ ತಿನ್ನಿಸಿ. 1 ವರ್ಷದ ಮೇಲೆ ಮಕ್ಕಳಿಗೆ ಹಾರ್ಲಿಕ್ಸ್ ಥರ ಬೆಳಗ್ಗೆ ಹಾಲಲ್ಲಿ ಹಾಕ್ಕೊಟ್ರೂ ಸಾಕು, ತುಂಬ ಒಳ್ಳೆ ರಿಸಲ್ಟ್ನ ನೀವು ನೋಡ್ಬೋದು. ಇಂತಹ ಮತ್ತಷ್ಟು ವೀಡಿಯೋಗೆ ಕಾಯ್ತಾಯಿರಿ. Thank you for watching.